ಹಾಯ್ ಹಲೋ ನಮಸ್ಕಾರ ಎಲ್ಲ ನಮ್ಮ ಚಾಲಕ ಮಿತ್ರರಿಗೆ. ಬೆಳಗ್ಗೆ ಎದ್ದು ಬೇಗ ಡ್ಯೂಟಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೂ ಐದು ಗಂಟೆ ಆಗೇ ಹೋಯ್ತು.
ನೋಡು.
ನೂರ ಇಪ್ಪತ್ತೊಂದು ರೂಪಾಯಿ ಡ್ಯೂಟಿ ಬಿತ್ತು, ಆದರೂ ನಾನು ಎತ್ಕೊಳ್ಳಿಲ್ಲ.
Brother, congratulation.
ಅಲ್ಲಿಂದ ಖಾಲಿನೇ ಮೆಜೆಸ್ಟಿಕ್ವರೆಗೂ ಹೋದೆ, ಅಲ್ಲೂ ಡ್ಯೂಟಿ ಕೊಡಲಿಲ್ಲ. ಅಲ್ಲೂ ಅರ್ಧ ಗಂಟೆ ಕಾಯಿಸ್ತಾ ಸೀದಾ ಮೆಜೆಸ್ಟಿಕ್ಕಿಂದ ಹೆಬ್ಬಾಳ ಬಿತ್ತು. ಹೆಬ್ಬಾಳದಿಂದ ಒಂದು ಏರ್ಪೋರ್ಟ್ ಕೊಟ್ಟ. ಅಲ್ಲಿಂದ ನೋಡಿ ಮಾತಾಡ್ತಾರೆ ಅವರೇ ಬಂದರು.
ಇಲ್ಲ, ಒಂದ್ ಕಡೆ ಇದೆ ನನಗೆ ಗೊತ್ತು, ಯಾಕಂದ್ರೆ ನಾನು ಫೋಟೋ ತೆಗ್ಸ್ಕೊಂಡಿದ್ದೀನಿ.
ಹಾಂ, ನಮ್ದು ಎರಡು ಮೂರು ಬಿದ್ದಿದೆ.
ಒಳ್ಳೆ ಎಚ್ ಡಿ ಅಲ್ಲಿ ಫುಲ್ ನಂಬರ್ ಜೊತೆ ಕ್ಲಿಯರ್ ಆಗಿ ಬರುತ್ತೆ.
ನಮ್ದು ಎರಡು ಬಿದ್ದುಬಿಟ್ಟಿದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಎರಡು ಸಾವಿರ ರೂಪಾಯಿ ಇದೆ ಆಯ್ತು.
ಏರ್ಪೋರ್ಟಿಂದ ಈಚೆ ಬಂದು ಸಿ ಎನ್ ಜಿ ಇರಲಿಲ್ಲ. ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂತ ಸಿ ಎನ್ ಜಿ ಬಂಕ್ ಹತ್ರ ನಿಲ್ಸ್ಕೊಂಡು ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಡು
ಆಯ್ತು, ಆಮೇಲೆ?
ಸಿ ಎನ್ ಜಿ ಫಿಲ್ ಮಾಡ್ಕೊಂಡು ಸೀದಾ ಒಂಟೆ ಯಲಹಂಕ ಸೈಡು. ಹೆಣ್ಮಗು ಹೆಣ್ಮಗು ಒನ್ವೇಲ್ ಬಂದ್ಬಿಡೋದೆ ಹಂಗೆ. ಹೊಟ್ಟೆ ಹಸಿತಿತ್ತು ಅಂತ ಹಂಗೆ ಹೋಗಿ ಯಲಹಂಕದಲ್ಲಿ ಹೋಗಿ ಕೋಗಿಲ್ ಕ್ರಾಸ್ ಹತ್ರ ಒಂದು ಹೋಟ್ಲ್ ಐತೆ, ಹಂಗೆ ಊಟ ಮಾಡಿಕೊಂಡು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬೆಳಗ್ಗೆ ಬೆಳಗ್ಗೆನೆ ನಾಗವಾರ ಹತ್ರ ಫುಲ್ಲು ಜಾಮು.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಅಲ್ಲಿ ಕ್ಲಿಯರ್ ಆಯ್ತು ಅನ್ನೋಷ್ಟ್ರಲ್ಲಿ ಅಲ್ಲೇ ಮತ್ತೆ ಮುಂದೆ ಬಾನಸವಾಡಿ ಗೊತ್ತಲ್ಲ ಮಾಮೂಲಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ನಾನು ನೋಡೋಣ ಅಂದ್ಬಿಟ್ಟು ಎಷ್ಟೊತ್ತಾಗುತ್ತೆ ಇಲ್ಲಿಂದ ಕ್ಲಿಯರ್ ಆಗು ಹೋಗೋಕ್ಕೆ ಅಂದ್ಬಿಟ್ಟು ಟೈಮಿಂಗ್ ಹಾಕ್ಕೊಂಡೆ. ಹದಿನೆಂಟು ನಿಮಿಷ ಆಯಿತು ಅಲ್ಲಿಂದ ಅಲ್ಲಿಗೆ ಬರೋಕ್ಕೆ. ಬರೀ ಐನೂರು ಮೀಟ್ರ್ ಇಲ್ಲ ಅದು, ಅಷ್ಟಾಯ್ತು ನೋಡ್ರಿ ಅಲ್ಲಿಂದ ಅಲ್ಲಿಗೆ ಬರೋಕ್ಕೆ. ಅಲ್ಲಿ ಓಡಾಡೋರ್ಗೆ ಗೊತ್ತಿರುತ್ತೆ ಅದು. ಎಸ್ ಎಮ್ ವಿ ಟಿಯಿಂದ ಸೀದಾ ಮಾಲಾಫೇಶ ಕೊಟ್ಟ ಒಂದು ಆರ್ಡ್ರು, ಅಲ್ಲಿಗೆ ಡ್ರಾಪ್ ಮಾಡಿದೆ.
ಆಯ್ತು, ಆಮೇಲೆ?
ಅಷ್ಟೇ.
ಅಲ್ಲಿಂದ ಸೀದಾ ಮನೆಗೆ ಬಂದು ಶೆಡ್ ಮಾಡಿದೆ ಗಾಡಿನ. ಅದೇನೋ ಅಂತಾರಲ್ಲ ಲಾಸ್ಟಲ್ಲಿ, ಅದನ್ನ ಹಂಗೆ ಮಾಡ್ಬಿಡ್ರಪ್ಪ.